Hi hello ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ರತನ್ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ಬ್ಯೂಟಿಫುಲ್ ಪ್ಲೇಸಿಗೆ ಬಂದಿದ್ದೀನಿ. ಇವತ್ತು ನನ್ನ ಫ್ರೆಂಡು, ನನ್ನ ಸ್ನೇಹಿತರು, ಸುಮಾರು ವರ್ಷದಿಂದ ಸಿನಿಮಾ ಇಂಡಸ್ಟ್ರಿಯಲ್ಲಿ ದುಡಿತಾರಂತಹ ನನ್ನ ಪ್ರೀತಿಯ ಸ್ನೇಹಿತ ಯಶವಂತ್ ಅವ್ರ ಜೊತೆಗೆ. ಅವರು ಇಲ್ಲೇ ಗೋವಾದಲ್ಲಿರ್ತಾರೆ. ಸೊ ಇವತ್ತು ಸ್ಪೆಷಲ್ ಬೀಚ್ಗೆ ನೀವೆಲ್ಲ ಕಲ್ಲಂಗುಟ್ಟು ಮತ್ತು ಬಾಗಾ ಬೀಚ್ಗಳನ್ನ ಮತ್ತು ಅಂಜುನಾ ಬೀಚ್ಗಳನ್ನ ನೋಡಿದ್ರೆ, ಬಟ್ ಈ ಥರ ಒಂದು ಬೀಚನ್ನ ನೋಡಿರೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಇದು ವಾಸ್ಕೋಯಿಂದ ಕೇವಲ ಒಂದು ನಾಲ್ಕು ಕಿಲೋಮೀಟ್ರಲ್ಲಿ ಸಿಗುವಂಥ ಒಂದು ಬೀಚು. ತುಂಬ ಅದ್ಭುತವಾಗಿದೆ. ತುಂಬ ಸಿನಿಮಾ ಸೆಲೆಬ್ರಿಟಿಗಳು ಯಾವುದೇ ಕ್ರೌಡ್ ಇಲ್ದಂಗೆ ಇಲ್ಲಿ ಬಂದು ಅವರ ಒಂದು ಸಮಯನ ಕಳೀತಾರೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ, ಬನ್ನಿ ತೋರಿಸ್ತೀನಿ. ತುಂಬ ಕ್ರೌಡ್ಲೆಸ್ಸು, ತುಂಬ ಚೆನ್ನಾಗಿದೆ. ಸುಮಾರು ಜನ ನಮ್ಮ ನಾರ್ತ್ ಇಂಡಿಯನ್ಸು ಮತ್ತು ಸಮಥಿಂಗ್ ಎಲ್ಲರೂ ಈ ಈ ಕಡೆ ಬರ್ತಾರೆ ಇಲ್ಲಿ. ನಮಸ್ಕಾರ ಸ್ನೇಹಿತರೆ, ಅವಾಗಲೇ ಒಂದು ಹೇಳೋದು ಮರ್ತ್ಬಿಟ್ಟೆ. ಇವತ್ತೇನಾಗ್ತಿದೆ ಅಂತಂದರೆ ಬುಕ್ಮಾಳ ಬೀಚಿಗೆ ಬಂದಿದ್ದೀನಿ. ನಿಮ್ಗೆ ಗೊತ್ತಿರೋಕ್ಕೆ ಸಾಧ್ಯನೇ ಇಲ್ಲ, ಈ ಪ್ಲೇಸು ತುಂಬ ಅದ್ಭುತವಾಗಿದೆ. ಬುಕ್ಮಾಳ ಬೀಚ್ ಅಂತ ಜಸ್ಟ್ ನೀವು ರೈಲ್ವೆ ಸ್ಟೇಷನ್ ಇಳಿದ ತಕ್ಷಣ ಮತ್ತು ನಮ್ಮ ಡಬ್ಲಿನ್ ಏರ್ಪೋರ್ಟ್ ಮುಗಿದ ತಕ್ಷಣ ಡಬ್ಲಿನ್ ಏರ್ಪೋರ್ಟಿಂದ ಮಿನಿಮಮ್ ಇಲ್ಲಿಗೆ ನಾಲ್ಕು ಕಿಲೋಮೀಟರ್ಗಳಾಗುತ್ತೆ. ಹಾಗೆ ನಮ್ಮ ವಾಸ್ಕೋಯಿಂದ ಮಿನಿಮಮ್ ಏಯ್ಟ್ ಕಿಲೋಮೀಟರ್ಸ್ ಒಳಗಡೆ ನಿಮಗೆ ತುಂಬ ಅದ್ಭುತವಾದಂಥ ಲೊಕೇಶನ್ ಸಿಗುತ್ತೆ. ನೋಡ್ಲಿಕ್ಕೆ ಮಾತ್ರ ಬ್ಯೂಟಿಫುಲ್ ಆಗಿದೆ. ನೀವೇನು ಗೊತ್ತಾ, ಮಾತಿದ್ರೆ ಕೊಲಂಗುಟು ಮತ್ತು ಬಾಗಾ ಬೀಚ್ ಎಲ್ಲ ಬೀಚ್ಗೆ ಹೋಗ್ತೀರಾ, ಬಟ್ ಈ ಬೀಚ್ಗೆ ಒಂದ್ಸರಿ ಬನ್ನಿ, ತುಂಬ ಅದ್ಭುತವಾಗಿದೆ, ತುಂಬ ಫ್ರೀ ಆಗಿದೆ. ನೋಡಿ ನಮ್ಮ ಸ್ನೇಹಿತರು ಏನಾದ್ರು ಯಾರಿಗಾದ್ರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ is a saver, sea savers. ತುಂಬ ಚೆನ್ನಾಗಿ ಅವರು ನಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾರೆ. It's amazing, ತುಂಬ ಚೆನ್ನಾಗಿದೆ. ಬನ್ನಿ ನಾನು ತೋರಿಸ್ತೀನಿ ಇನ್ನು ಏನೇನಿದೆ ಅಂತ. Hi bro, what's your name? Hi, I am Ratan Banki brother. I am a YouTuber. Nice to meet you bro.
ಕನ್ನಡದವರಾ?
ಕನ್ನಡದವ್ರು.
ಆನ್ ಮಾಡಿದ್ಯಾ? ಸ್ನೇಹಿತರೆ ನಮಸ್ಕಾರ. ನನ್ನ ಇವತ್ತೇನು ಪುಣ್ಯ ಅಂತಂದರೆ ಇವತ್ತು ನಮ್ಮ ಕನ್ನಡದವರು ಮತ್ತು ಸಿಯಲ್ಲಿ ಯಾರಿಗೆ ಏನೇ ಪ್ರಾಬ್ಲಮ್ ಆಯಿತು ಅಂದ್ರೂ ಹೋಗ್ಬಿಟ್ಟು ಕಾಪಾಡ್ತಾರೆ. ಅಣ್ಣ ರಮೇಶ್ ಅಣ್ಣವರೇ ನಮಸ್ಕಾರ, ನನ್ನ ಹೆಸರು ರತನ್ ಅಂತ. ಸೊ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ಇಲ್ಲಿ?
ಭಾಳ ಸರ್, ಹದಿನೇಳು ವರ್ಷ ಸರ್.
ಹದಿನೇಳು ವರ್ಷದಿಂದ.
ಹದಿನೈದು ಹದಿನೈದು
ಹದಿನೈದು ವರ್ಷ. ಯಾವಾಗ ನೀವು ಶಿಫ್ಟ್ ಆದ್ರಿ ಗೋವಾಗೆ?
ಭಾಳ ವರ್ಷ ನಮ್ಮ ತಾಯಿ ತಂದೆ ಭಾಳ.
ಅಂದರೆ ನಿಮ್ಗೆ ಹತ್ರ ಬೆಂಗಳೂರಿಗಿಂತ ಗೋವಾ ಬೆಸ್ಟ್ ಹತ್ರ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿದ್ದೀರಾ. ಬಟ್ ಇಲ್ಲಿ ಲೋಕಲ್ ಥರ ಇದ್ದೀರಾ ನೀವು ನೋಡೋಕ್ಕೆ. Sir, you where are you from?
I'm from here only.
Here only?
Yes.
Oh nice bro. So it's a only job, this only job.
Yes.
Life save.
That is very nice. ಏನು ವಿಶೇ ಏನು ವಿಶೇಷ ಅಣ್ಣ ಈ ಒಂದು ಬೀಚ್ದು? ಅಂದರೆ ಏನು ಸ್ಪೆಷಲ್ ಇದೆ ಇಲ್ಲಿ ಅಂತ?
ಏನು ಸರ್, ಗೆಸ್ಟ್ ಬರ್ತಾರೆ, ಎಂಜಾಯ್
Well,
ಎಷ್ಟು ಅಂದರೆ it's a filling, crowd control ಕಮ್ಮಿ ಇರುತ್ತೆ ಅಲ್ಲಿ ಅಲ್ವಾ?
ಮಾಡ್ತಾರೆ.
crowd Crowd आता है इधर।
airport. ಹಾಂ
अभी थोड़ा सैटरडे संडे ज़्यादा रहता है।
ಹಾಂ
अभी पूरा छुट्टी का महीना है तो अभी क्राउड हो गया है पूरा महीना ऐसा। दाल वाटर स्पोर्ट्स चलता है, इसलिए गेस्ट लोग आते हैं, क्राउड होता है।
ಓಕೆ
थोड़ा बीच भी अच्छा है सर, बोकमालो देखने के।
ಓಕೆ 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 ಹಾಂ, it's very nice actually. ಏನಂದರೆ ನಾವು ಥೈಲ್ಯಾಂಡಲ್ಲಿ ತುಂಬ ಈ ಥರ ಒಂದು ಬೀಚಸ್ನ ನೋಡ್ತೀವಿ, ಬಟ್ ಥೈಲ್ಯಾಂಡ್ ಬಿಟ್ಟರೆ ನನಗೆ ಈ ಒಂದು ಬೀಚ್ ನನಗೆ ತುಂಬ ಇಷ್ಟ ಆಯಿತು actually. Very less crowd, it's a peaceful. ನೀವು ಬಂದರೆ ಒಂದೆರಡು ಬಿಯರ್ ಹತ್ಕೊಂಬಂದು ಕೂತ್ಕೊಂಡ್ರೆ is great great energy. See you see you see you Ramesh ಅಣ್ಣ. Bye bye bro.
Okay
What's your name?
My name is Vishal.
Vishal, nice to meet you brother.
Nice to meet you.
Yeah, very nice.
okay sir, thank you.
Thank you, thank you so much. Thank you. Bye.
Yes, sir, enjoy.
Yeah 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 yeah. ಬನ್ನಿ ಹೋಗೋಣ. ಅಲ್ಲೆಲ್ಲ ಬೀಚ್ಗಳು ಕಾಣಿಸ್ತಾ ಇದೆ ನೋಡಿ. ಇದೆಲ್ಲ ವಾಟರ್ ವಾಟ್ರಲ್ಲಿ ನಡೆಯುವಂಥ ಒಂದು ಆಕ್ಟಿವಿಟೀಸ್, ಗೇಮ್ಸ್. ಆ ಗೇಮ್ಸು ನೀವು ಅಲ್ಲಿ ತುಂಬ ಕ್ರೌಡ್ ಇರುತ್ತೆ ನಿಮಗೆ. Calangute like any is Goa beaches crowd ಇರುತ್ತೆ. ಇಲ್ಲಿ ಬಂದರೆ ತುಂಬ ಫ್ರೀ ಆಗಿರುತ್ತೆ. ಯಾಕಂದರೆ because ಒಂದು ಫೋರ್ ಫೈವ್ ಅವರ್ಸ್ ಸ್ವಲ್ಪ ಬೇಗ ಬಂದು ಅಂತಂದರೆ ನಿಮಗೆ ಈಸಿಯಾಗಿ ನಿಮ್ಗೆ ಇಲ್ಲಿ ಏನು ನಿಮಗೆ ಕ್ಯೂ ನಿಂತ್ಕೊಳ್ಳೋ ಅವಶ್ಯಕತೆ ಇರಲ್ಲ. ತುಂಬ ಚೆನ್ನಾಗಿ ಎಲ್ಲರೂ ಎಂಜಾಯ್ ಮಾಡ್ತಾಯಿದ್ದಾರೆ. ಬೀಚು ಮತ್ತು water games, anything is possible. ನೀವು ಒಂದ್ಸರಿ ಇಲ್ಲಿ ಬಂದು ಮೀಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಕರ್ನಾಟಕ ಜನತೆ ಯಾವುದನ್ನೇ ಕೊಟ್ಟರು ಈಸಿಯಾಗಿ ತಗೋತೀರಾ, ನಂಗೆ ಗೊತ್ತು. ಬನ್ನಿ. I am put in YouTube, don't worry, I am a YouTuber.
That is why.
<laughs>
तो आप लोग ऑनलाइन किया ना, तो उनको हम हमारे इधर कुछ नहीं, हम लाइफ गार्ड है ये, इसीलिए।
ಎಸ್ ನೋಡಿ, ಎಲ್ಲ ಈಜು ಈಜಾಡ್ಲಿಕ್ಕೆ ನಮ್ಮ ಒಂದೇ ಸ್ಟೇಟ್ ಅಂತಲ್ಲ, ಸುಮಾರು ಸ್ಟೇಟಿಂದ ಇಲ್ಲಿ ಬಂದಿರ್ತಾರೆ. ತುಂಬ ಬ್ಯೂಟಿಫುಲ್ ಆದಂಥ ಸೀ ವಾಟ್ರು ನೀವು ನೋಡಿರ್ಬೋದು. ತುಂಬ ರೇರು ನಿಮಗೆ. ಲೈಕ್ ಈ ಥೈಲ್ಯಾಂಡ್ಗೆ ಹೋದಾಗ ನಿಮಗೆ ವಾಟರ್ ಬ್ಲೂ ಬ್ಲೂ ಕಲರ್ ಬರುತ್ತೆ. So is a blue water, it's a very rare and beautiful beach. Come watch it, ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ನೀವು ಇನ್ನೊಂದು ಅಬ್ಸರ್ವ್ ಮಾಡಿಲ್ಲ, ಈ ಬೀಚಲ್ಲಿ ಬಂದ್ಬಿಟ್ಟು ಸೇಫ್ಟಿ ಗಾರ್ಡ್. ನೀವು ಸಮುದ್ರಕ್ಕೆ ಹೋಗಿ ಆರಾಮಾಗಿ ಈಸಿಯಾಗಿ ಈಜಾಡ್ಕೊಂಡ್ ಬರ್ಬೋದು. ಕೆಲವೊಂದು ಬೀಚಲ್ಲಿ ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಮಂಗಳೂರಾಗಲಿ, ಗೋವಾ ಲೈಕ್ ಗೋವಾ ಆಗಲಿ, ಏನೇ ಬೀಚಲ್ಲೂ ತುಂಬ ಜನ ನೀರಲ್ಲಿ ಕೊಚ್ಕೊಂಡು ಹೋಗಿರೋದು ಉಂಟು. ನಿಮಗೆ ಇದು ವಿಷಯ ಗೊತ್ತಿರಬೇಕು. ಸೊ ನೋಡಿ, ಇದು ನಮ್ಮ ಟೂರಿಸ್ಟ್ಗೋಸ್ಕರನೇ ಪ್ರೊವೈಡ್ ಮಾಡಿರುವಂಥ local government. Actually it's a very fantastic thought ಇದು. ಸೊ ಸೇಫ್ಟಿ ಮುಖ್ಯ ಅಲ್ವಾ, ಟೂರಿಸ್ಟ್ ಯಾರೇ ಬಂದ್ರೂ ಅವ್ರಿಗೂ ಆಗೋದಂಥ ಒಂದು ಸೇಫ್ಟಿಗಳನ್ನ ನಾವು ಇಲ್ಲಿ ಲೋಕಲ್ ಆಗಿ ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ. ಸೊ ಅದರಲ್ಲಿ is a wonderful, very nice actually. So see, ನೋಡೋಣ ಬನ್ನಿ, ಇನ್ನು ಏನೇನಿದೆ ಅಂತ ನೋಡೋಣ. ನೋಡಿ, ಇಲ್ಲಿ ಫ್ಯಾಮಿಲಿ ಸಮೇತ ಬಂದ್ಬಿಟ್ಟು ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ತುಂಬ ಚೆನ್ನಾಗಿದೆ. ನಾವು ನಾರ್ಮಲಾಗಿ ತುಂಬ ಡಿಸೈಡ್ಗಳು ಮಾಡ್ತೀವಿ, ಬಟ್ ಡಿಸೈಡ್ ಮಾಡೋದಕ್ಕಿಂತ ಮುಂಚೆ ಬೀಚ್ ಯಾವುದಕ್ಕೆ ಹೋಗ್ತೀವಿ ಅನ್ನೋದನ್ನು ತಲೆಯಲ್ಲಿ ಇಟ್ಕೊಂಡು ಮಾಡಿದ್ರೆ ಎಷ್ಟು ಒಳ್ಳೇದು. ಯಾಕಂದರೆ ಏರ್ಪೋರ್ಟಿಂದ ಕೇವಲ ನಾಲ್ಕು ಕಿಲೋಮೀಟ್ರ್ ಅಂತಂದರೆ ಯಾಕೆ ಬಂದು ಹೋಗ್ಬಾರ್ದು? ನಿಮ್ಗೆ ಗೊತ್ತಿರ್ಬೋದು, ಏರ್ಪೋರ್ಟ್ ಒಳಗಡೆ ಹೋಗಿ ಮೂರು ಅವರ್ ಕಾಯೋದಕ್ಕಿಂತ ಆಚೆ ಬಂದ್ಬಿಟ್ಟು ಈ ಥರ ಒಂದು ಬೀಚ್ಗೆ ವಿಸಿಟ್ ಮಾಡೋದು is a great, ತುಂಬ ಚೆನ್ನಾಗಿದೆ.
ಆರಾಮ. ಬಂದ್ ಬಂದ್ ಮಾಡಿ.
ತುಂಬ ಸ್ಪೆಷಲ್ಲಾಗಿ ನೋಡಿ ಅಣ್ಣಂದರು, ನಿಮ್ಗೆ ಏನೇ ಬೇಕಂದ್ರೂ it is very nice actually.
ನನಗಂತೂ ಫಸ್ಟ್ ಟೈಮ್ ನಾನು ಬಂದಿದ್ದಿಲ್ಲಿ, ತುಂಬ ಚೆನ್ನಾಗಿದೆ. ಕಲಂಗುಟ್ಟು ಭಾಗಗಿಂತ it is nice. ಇಲ್ಲಿ ತುಂಬ ಚೀಪ್ ಆ್ಯಂಡ್ ಬೆಸ್ಟು ನಿಮಗೆ. ರೂಮ್ ಆ್ಯಕ್ಚುಲಿ ಬಂದ್ಬಿಟ್ಟು ತೌಸಂಡ್ ಟೂ ಹಂಡ್ರೆಡ್ಗೆಲ್ಲ ಈಸಿಯಾಗಿ ಸಿಕ್ಬಿಡುತ್ತೆ ನಿಮಗೆ. Thousand two hundred five hundred ಒಳಗಡೆ I think. ನೀವು ಕಲಂಗುಟ್ಗೆಲ್ಲ ಹೋದರೆ ಮಿನಿಮಮ್ ನಿಮಗೆ ಟೂ ಪಾಯಿಂಟ್ ಫೈವ್ ಮತ್ತು ತ್ರೀ ತೌಸಂಡ್ ಹೇಳ್ತಾರೆ. ಬಟ್ ಇಲ್ಲಿ ತುಂಬ ಕಮ್ಮಿ, it's low price. ತಿರ್ಗಾ ನಿಮಗೆ ಇಲ್ಲಿ ಬಾರು ಮತ್ತು ರೆಸ್ಟೋರೆಂಟ್ಗಳೆಲ್ಲ ಇದ್ದಾವೆ, ನೀವು ಅಲ್ಲಿ ನೋಡ್ಬೋದು. ಆ ಕಡೆ ಎಲ್ಲ ಕಾಣಿಸ್ತಾ ಇರೋದೆಲ್ಲ ಬಾರು, ರೆಸ್ಟೋರೆಂಟು ಮತ್ತು ಶಾಪಿಂಗ್. ಲೈಕ್ ಸೇಮ್ ಲೈಕ್ ಕಲ್ಲಂಗುಟ್ಟದಲ್ಲಿ ಏನು ನೀವು ನೋಡ್ತೀರೋ ಅದೇ ಥರನೇ ಇಲ್ಲಿ ನಿಮಗೆ ಎಲ್ಲ ಶಾಪಿಂಗು ಸಿಗುತ್ತೆ. ಬಟ್ ಚೆನ್ನಾಗಿದೆ. ಮತ್ತು ಅದೇ ಥರ ವಾಟರ್ ಗೇಮ್ಸು ನೀವು ನೋಡ್ಬೋದು. ಸಾಕಷ್ಟು ಜನ ವಾಟರ್ ಗೇಮ್ಸ್ ಮಾಡ್ತಾ ಇದ್ದಾರೆ. ಕೆ ಬಟ್ ಕೆಲವೊಂದು ಟೈಮಲ್ಲಿ ಕೆಲವರು ಸ್ಕ್ಯಾಮ್ ಮಾಡ್ತಾರೆ. ಲೈಕ್ ಏನಂದರೆ, ನೀವು ಇಲ್ಲಿ ಬಂದು ಬುಕ್ ಮಾಡೋದು ನನ್ನ ಪ್ರಕಾರ ಬೆಸ್ಟು. ನೀವು ಆನ್ಲೈನಲ್ಲಿ ಇಸ್ ಸ್ಕ್ಯಾಮ್ಗಳು ತುಂಬ ಆಗುತ್ತೆ. ಬಟ್ ಡೈರೆಕ್ಟ್ಲಿ ಎಂಟ್ರಿ, ಬಟ್ ಡೈರೆಕ್ಟಾಗಿ ಎಂಟ್ರಿ ಆದಾಗ ಸೊ ಇಲ್ಲಿ ನಮಗೆ ಚೆನ್ನಾಗಿರುತ್ತೆ. ನಮಸ್ಕಾರ ರೀ ಅಣ್ಣಾರ, ಏನು ನಿಮ್ಮ ಹೆಸರು? ಲಕ್ಷ್ಮಣ್ ಚೋಳ. ನೋಡ್ರಿ, ನಮ್ಮ ಕರ್ನಾಟಕದವ್ರು ಇದ್ದಾರೆ. ನೀವು ಹಾಂ ಅವಾಗಲೇ ಬಂದಿದ್ರಲ್ಲ ನೀವೆಲ್ಲ, ಅವರಲ್ಲ? ಹಾಂ, ಇವ್ರು ಬೇರೆ, ಅವರವ್ರೆ. ಇವರು ನಮ್ಮ ಲೈಫ್ ಗಾರ್ಡು. ಇವಾಗ ಎಲ್ಲೇ ಏನೋ ಪ್ರಾಬ್ಲಮ್ ಆಯ್ತು ಅಂದ್ರೂ ಅವರು ಕಾಪಾಡ್ತಾರೆ. ಸೊ ಸರ್, ಇವಾಗ ಆನ್ಲೈನ್ ಸ್ಕ್ಯಾಮ್ ಬಗ್ಗೆ ನೀವು ಏನು ಹೇಳ್ತೀರಾ? ಇವಾಗ ಸುಮಾರು ಜನ ಹೇಳ್ತಾರೆ ಗೋವಾದಲ್ಲಿ ಆನ್ಲೈನ್ ಸ್ಕ್ಯಾಮ್ ಬಗ್ಗೆ, ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು? ಈ ಡೈರೆಕ್ಟಾಗಿ ಬಂದು ಮಾಡೋದು ಬೆಸ್ಟ್ ಅಂತೀರಿ?
ಡೈರೆಕ್ಟಾಗಿ ಬಂದರೆ ಒಳ್ಳೇದು ಸರ್.
ತಿರ್ಗಾ ಡಿಸ್ಕೌಂಟ್ ಕೊಡ್ತೀರಿ?
ಡಿಸ್ಕೌಂಟ್ ಅದೇ ಏನು ಪ್ಯಾಕೇಜ್ ಇರುತ್ತೆ ಅಷ್ಟೇ ಸಿಗತ್ತೆ ಸರ್.
ಹಾಂ ಹಾಂ ಹಾಂ
ಅದು ಎಷ್ಟಿದೆ ಅಷ್ಟು ಬರುತ್ತೆ, ಜಾಸ್ತಿ ಏನಲ್ಲ.
ಅಂದರೆ ಇದು ಈಗ ಸಾಕಷ್ಟು ಜನ ನಿಮಗೆ ಗೊತ್ತಿರ್ಬೋದು, ಆನ್ಲೈನ್ ಅಂದ ತಕ್ಷಣ ಜಾಸ್ತಿ ಕೊಡ್ತಾರೆ, ಇಲ್ಲಿ ಬಂದಾಗ ಕಮ್ಮಿ ಇರ್ತದೆ ಅಲ್ವಾ?
ಅದೇ ಮಾತಾಡೋ ಒಳಗಿದ್ದಾರೆ ಅವ್ರು, ಕಸ್ಟಮರ್ಗೆ ನೋಡಿ ಮಾಡ್ತಾರೆ ಸರ್. ಕಸ್ಟಮರ್ ಹೆಂಗಿದ್ದಾರೆ ಹಂಗೆ ನೋಡಿ ಮಾಡ್ತಾರೆ ಅವರು.
ಬಟ್ ಇಲ್ಲಿ ತುಂಬ ಫ್ರೀ ಆಗಿರುತ್ತಲ್ಲ ಬೀಚ್.
ಹಾಂ, ಫ್ರೀ ಇರುತ್ತೆ. ಇಲ್ಲಿ ಜಾಸ್ತಿ ಜನ ಇರಲ್ಲ.
ಹಾಂ,
ಇದು ಕ್ರೌಡಲ್ಲಿ ಕ್ರೌಡ್ಲೆಸ್ ಬೀಚ್ ಇದು.
ಇಲ್ಲಿ ಪಾರ್ಟೀಸ್ ಏನಾದ್ರು ಸಿಗುತ್ತಾ?
ಸೌತಲ್ಲೇ ಇಲ್ಲ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ.
ಏನಿಲ್ಲ.
ತುಂಬ ಫ್ರೀಯಾಗಿರುತ್ತೆ, ನೋಡ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ.
ಫ್ರೀಯಾಗಿ ಚೆನ್ನಾಗಿ. ಇದು ಫ್ಯಾಮ್ಲಿ ಲೈಕ್ ಬೀಚ್ ಸರ್. ಇಲ್ಲಿ ಜಾಸ್ತಿ ಜನ ಯಾವಾಗೂ ಇರಲ್ಲ.
ಹಾಂ,
ಇದು ಫ್ಯಾಮ್ಲಿ ಲೈಕ್ ಬೀಚು, ಇಲ್ಲಿ ಜಾಸ್ತಿ ಜನ ಇರಲ್ಲ.
ಓಕೆ. ಫ್ಯಾಮಿಲಿ ಮಾತ್ರ ತುಂಬ ಜನ ಬರ್ತಾರೆ.
ಅಂದರೆ ಫ್ಯಾಮ್ಲಿ ಲೈಕ್ ಬೀಚ್ ಅಂದರೆ ಇಲ್ಲಿ ಜಾಸ್ತಿ ಜನ ಇರ್ ಜನಗಳು ಇರಲ್ಲ. ಅಂದರೆ ಇಲ್ಲಿ ಸೌತಲ್ಲೇ ಎಲ್ಲ ಕ್ರೌಡ್ಲೆಸ್ ಬೀಚಸ್ ಮತ್ತು ನಿಮಗೆ ಒಳ್ಳೆ ಮಜಾನೇ ಬರುತ್ತೆ ಈ ಕಡೆ. ಆ ಕಡೆ ಕ್ರೌಡ್ ಜಾಸ್ತಿ ಇರುತ್ತಲ್ಲ, ಎಂಜಾಯ್ ಬರಲ್ಲ. ಫ್ಯಾಮ್ಲಿ ಗಿಮ್ಲಿ ಇದ್ದರೆ ಈಚೆ ಬರೋದು ಬೆಸ್ಟ್, ಒಳ್ಳೆಯದು, ಸೇಫ್ಟಿ.
ನೈಸ್ ಬಾಸ್, ತುಂಬ ಅದ್ಭುತವಾಗಿ ಮಾತಾಡಿದ್ರಿ. Thank you Lakshman ಅವರೇ, ಧನ್ಯವಾದಗಳು. ಸರ್ ನಮ್ಮದು ಬ್ಯಾಂಗ್ಳೂರು, ನೀವು ಬ್ಯಾಂಗ್ಳೂರು ಯೂಟ್ಯೂಬ್ ಚಾನಲ್ಲು. ಸೊ ಖುಷಿ ಆಯಿತು ನಿಮ್ಮ ಹತ್ರ ಮಾತಾಡಿ. Thank you, bye. ಸ್ನೇಹಿತರೆ, ಅವರು ನಮ್ಮ ಕರ್ನಾಟಕದವರೇ. ತುಂಬ ಜನ ಇಲ್ಲಿ ನಮ್ಮ ಕಣ್ಣೆದುರುಗಡೆ ಕಾಣಿಸೋರು ಎಲ್ಲ ಕರ್ನಾಟಕದವರೇ. ತುಂಬ lot of people is Karnataka people is there, but very nice actually. But ಏನಂದರೆ ಈ ಗೇಮ್ಗಳೆಲ್ಲ ಆನ್ಲೈನಲ್ಲಿ ಮಾಡೋದು ಬಿಟ್ಬಿಟ್ಟು ನೀವು ಡೈರೆಕ್ಟಾಗಿ ಬೀಚ್ ಹತ್ರ ಬಂದ್ಬಿಟ್ಟು ಮಾಡೋದು ತುಂಬ ಒಳ್ಳೆಯದು. ಯಾಕಂದರೆ ವಾಟರ್ ಗೇಮೆಲ್ಲ ತುಂಬ ಮೋಸ ಮಾಡ್ತಾರೆ, ನನಗೂ ಗೊತ್ತದ್ರ ಬಗ್ಗೆ. ಬಟ್ ನೀವು ನೋಡಿ ಎಂಜಾಯ್ ಮಾಡಿಕೊಂಡು ಖುಷಿಯಾಗಿರೋದು, ಬೀಚ್ ನೋಡಿಕೊಂಡು ಎಂಜಾಯ್ ಮಾಡೋದು, it it is nice actually. ನೀವು ಎಂಜಾಯ್ ಮಾಡ್ತೀರಾ, ಒಳ್ಳೆ ಎಂಜಾಯ್ ಮಾಡ್ತೀರಾ ಅಂತ ಹೇಳ್ತೀನಿ. ಯಾಕಂದರೆ ನೀವು ಫಾರಿನರ್ಸ್ ಅಲ್ಲಲ್ಲೊಬ್ರು ಕಾಣಿಸ್ತಾರೆ ಅಷ್ಟೇ, ಅದು ಬಿಟ್ಟರೆ ಇಟ್ಸ್ ಹೊಡಿಲ್ಲ. ಫಾರಿನರ್ಸ್ ಒಂದು ಮೂವರು ಇದ್ದಾರೆ. ತುಂಬ ಫ್ರೀ ಇರುತ್ತಲ್ಲ, ಇಲ್ಲಿಗೆ ಬರ್ತಾರೆ ಅನ್ಸುತ್ತೆ ತುಂಬ ಜನ, I think ನನ್ನ ಪ್ರಕಾರ.
ನೋಡಿ, ಅವಾಗಿಂದ ನನ್ನ ಯೂಟ್ಯೂಬ್ ವಿಡಿಯೋ ಎಲ್ಲ ಮಾಡ್ತಾಯಿದ್ನಲ್ಲ, ಇವನೇ ನನ್ನ ಸ್ನೇಹಿತ ಯಶವಂತ್ ಅಂತ. ಗೋವಾದಲ್ಲಿ ಇಲ್ಲಿ ಜಾಬ್ ಮಾಡ್ಕೊಂಡಿದ್ದಾನೆ. ತುಂಬ ಬ್ಯೂಟಿಫುಲ್ ಆದ ಪರ್ಸನ್. ನಾನು ಅವ್ನು ನೋಡೋಕೆ ಒಂದು ಸ್ವಲ್ಪ ಹೊರಟಿದ್ದಾನೆ, ಬಟ್ ತುಂಬ heartly is a good man. ನನ್ಗೆ ತುಂಬ ಇಷ್ಟ ಅವನು, ಒಳ್ಳೆ ಫ್ರೆಂಡು, ಒಳ್ಳೆ ಸ್ನೇಹಿತ. ಬಟ್ ನೋಡಿ, ಅಲ್ಲಿ ಒಂದು ನನ್ನ ಪ್ರಕಾರ ಒಂದು ಹಂಡ್ರೆಡ್ ಇಯರ್ಸ್ ಓಲ್ಡ್ ಲೇಡಿ ಅನಿಸುತ್ತೆ. ಅವರು ಕೂಡ ಬೀಚ್ಗೆ ಬಂದು ಅವರು ಒಂದು ವಾಕಿಂಗ್ ಮಾಡ್ತಾ ಇದ್ದಾರೆ, ನೀವು ನೋಡ್ಬೋದು. ಅದೇ ರೀ ಹೇಳೋದು, ನಾವು ಎಲ್ಲಾದರೂ ಹೋಗ್ಬೇಕು, ಎಲ್ಲಾದರೂ ಟೂರಿಸ್ಟ್ ಟೂರ್ಗೆ ಹೋಗ್ಬೇಕು ಅಂತಂದರೆ ವಯಸ್ಸಿನ ಮಿತಿ ಇರಬಾರ್ದಂತೆ. ಹೋಗ್ಬೇಕು ಅಂತಂದರೆ ಹೋಗ್ಬಿಡ್ಬೇಕು, ನಾವು ಹಿಂದೆ ಮುಂದೆ ಯೋಚನೆ ಮಾಡಬಾರ್ದು. ಆ ಬೀಚಲ್ಲಿ ಬಂದ್ಬಿಟ್ಟು ಎರಡು ನಿಮಿಷ ಕಾಲು ನೆನೆಸ್ಕೊಂಡು ಆ ಅಜ್ಜಿ ಹೋಗ್ತಾ ಇದ್ದಾರೆ. ನನ್ನ ಪ್ರಕಾರ ಇದು ಹಂಡ್ರೆಡ್ಗಿಂತ ಜಾಸ್ತಿ ಆಗಿದೆ ಅನ್ಸುತ್ತೆ. ಇದು ಇಲ್ಲಿ ಆಲ್ರೆಡಿ ಕೋಲ್ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. It's A great ಅಲ್ವಾ? ತುಂಬ ಜನಕ್ಕೆ ಗೊತ್ತೇ ಇಲ್ಲ ರೀ, ಈ ಸಿಂಗಲ್ ಮ್ಯಾಟ್ರೇ ಗೊತ್ತಿಲ್ಲ ತುಂಬ ಜನಕ್ಕೆ ನಿಜವಾಗ್ಲೂ. It's A great. ಇವನ್ನೆಲ್ಲ ನಾವು ನೋಡಿದ್ರೆ ನಾವಿನ್ನೂ ಕಲಿಯೋದು ತುಂಬ ಇದೆ. ನಿಮ್ಮ ಮನೆಯಿಂದನೇ ಆಚೆ ಬರೋಕ್ಕೆ ಇಷ್ಟಪಡಲ್ಲ ನಾವು. ಬಟ್ ಈ ವಯಸ್ಸಲ್ಲಿ ಅವ್ರು ಬಂದು ಬೀಚಲ್ಲಿ ಓಡಾಡ್ತಾರೆ ಅಂದರೆ ಆ ಸ್ಟಾಮಿನಾ, ಒಂದು ಗ್ರೇಟ್ ಎನರ್ಜಿನ ನಾವು ಅದನ್ನ ಏನು ಹೇಳ್ಬೇಕಂತಲೇ ಗೊತ್ತಾಗಲ್ಲಪ್ಪ ನನಗಂತೂ ಸೀರಿಯಸ್ ಆಗಿ. ನೋಡಿ, ನಾನು ಆವಾಗಿಂದನೂ ಅವ್ರನ್ನ ಅಬ್ಸರ್ವ್ ಮಾಡ್ತಾ ಇದ್ದೆ. ನೀವು ನೋಡ್ಬೋದು ಅಜ್ಜಿನ, it's A great ಅಜ್ಜಿ. ತುಂಬ ಸ್ಟ್ರಾಂಗ್ ಪೀಪಲ್ಸ್ ಮಾತ್ರ ಅವ್ರು ಇರ್ತಾರೆ. ಸೊ ಈಗಿನ ಕಾಲದವರೆಲ್ಲ ಮಾತಾಡಿದ್ರೆ ಫೋನ್ ಹಿಡ್ಕೊಂಡು ಕೂತ್ಕೊಂಡು ಎಲ್ಲ ಆನ್ ಮಾಡ್ಕೊಂಡು ನೋಡ್ತಾರೆ. ಬಟ್ ಈ ವಯಸ್ಸಲ್ಲಿ ಬಂದು ಆಚೆ ಬರ್ತಾರಲ್ಲ, ಅದೊಂದು ಗ್ರೇಟ್ ಅದು. ನೋಡಿ, ವಯಸ್ಸಾಗಿದೆ, ಒಂದು ಕರಿ ಕೂದಲಿಲ್ಲ, ಎಲ್ಲ ಬಿಳಿ ಕೂದಲು. I think ನನ್ನ ಪ್ರಕಾರ ಹಂಡ್ರೆಡ್ ಇಯರ್ಸ್ ಮೇಲೇ ಆಗಿದೆ ಅವ್ರಿಗೆ. It is a great, one of the best. ಇವರೆಲ್ಲ ರೈಲ್ವೆ ಸ್ಟೇಷನ್ಗೆ ಹೋಗೋರು ಅನ್ಸುತ್ತಲ್ಲ, ಹತ್ರ ಅಲ್ವಾ ಬಂದ್ಬಿಡ್ತಾರೆ ಇಲ್ಲಿ ಅಲ್ವಾ?
ಹೌದು ಹೌದು.
ಬರೀ ಬೀಚ್.
ಗರೀಬ್ ಬೀಚ್.
ಇವತ್ತು ಹೋಗೋದಾ ನೀವು ಅಲ್ಲಿ?
ಹಾಂ, ಹೊರಡೋದು.